ಯಾಕರ್ಲೇ ಯಾಕ ಹೆಂಗ ಐತೆ ನಿಮ್ಮ ಜೀವ? ಆ ಇಲ್ಲಿ ಕುಡಿಯಾಗ ಬಂದು ನನ್ನ ಮಗಳು ಈ ನಮನಿ ಯಾರು? ಏ ನಿಮ್ಮದೇನ್ಲೇ ತಿಂಡಿ? ಏ ಬದ್ಮಾಶ್ ನನ್ನ ಮಗನ, ಲುಚ್ಚ ನನ್ನ ಮಗನ, ಪರಮ್ ನೀಚ ನನ್ನ ಮಗನ.
ಶೆಟ್ರಿ, ಬಾಯ್ ಬಿಗಿದಿರು ಮಾತಾಡಿ. ಇವಳು ವಯಸ್ಸಿಗೆ ಬಂದವಳು, ಮೇಲಾಗಿ ಕಲಿತವಳು. ಅವಳ ಜೀವನದ ಆಗು ಹೋಗೋ ಬಗ್ಗೆ ಅಧಿಕಾರ ಅವಳಿಗಿದೆ. ಇದರ ಬಗ್ಗೆ ನಿಮಗೆ ಹೊಗಳಿಕೆ ಮಾತ್ರ ನನಗೆ ಬೇಕಾಗಿಲ್ಲ.
ಕಸಬಾರಿಗೆ ತಗೋರ. ಯಾಕಂದ್ರೆ ಇದು ಸರ್ಕಾರದ ದವಾಖಾನೆ ಗಾಡಿ ನೋಡು, ಸುಣ್ಣ ಬಡೀರಿ, ಸುಣ್ಣ ಬಡೀರಿ. ಏ ನಿಮ್ಮವ್ರು ನಿಮ್ಮನ್ನು ಎಟ್ಟಕ್ಕೆ ಬಿಡುದಿಲ್ಲ. ಮುಂದೆ ಏನ್ ಮಾಡ್ತೀರಿ ನೋಡಕಂತೀರಿ ನೀವು?
ಏನ್ ಮಾಡ್ತೀರ?
ಏನ್ ಮಾಡ್ತೀರಿ? ಅಣ್ಣ ತಮ್ಮನ ಒಂದ್ ನಮನಿ ರಾಡ್ಯಾಗ ಹಾಕಿ ತುಳಿತೀನಿ.
ನಿಮ್ಮ ನಿಮ್ಮ ಗಂಡ ಅಂತ ನಾವು ಉಸುಕಿನ ಹೇಗೆ ತಿಕ್ತನ.
ಯಾಕ್ರೆ ಆ ಉಸುಗಿನಾಗ ಹಾಕಿ ತಿಕ್ತೀರಿ? ತಿಕ್ ತಿಕ್ಕಾಕ ಏನಾಗ್ಯದಲ್ಲ, ಏನಾಗ್ಯದ
ನಮ್ಮ ಮನೆ ಹಿಂಗೆ ಮಾಡಿದ್ದಾನೆ.
ಅಂದ್ರೆ ಇಟ್ಟತನ ಏನ್ ಮಾಡ್ತೀನಿ ನಾನು ಮನ್ಯಾಗ?
ನಿನ್ನೊಂದು ಕಡೆ ಹೋದ್ರೆ ನಿಮ್ ಹೆಣ ಬಿಡಂಗಿಲ್ಲ, ಅವನು ತಿಕ್ತೀನಿ.
ಯಾಕಲ ಮೂಳ ಹೊಳೆ ಮೂಳ ನಾ ಏನು ಮಾಡೇನಿ ಅಂತ ನನಗೆ ಹಿಂಗ ಮಾತಾಡ್ತಿಲ್ಲ? ನಿನಗ ಅಂದವ ಇವ, ಆಡ್ದವ ಇವ, ಇವನ ಎಲ್ಲರ ರಾಡೆಗೆ ಹಾಕಿ ಒತ್ತರ ಒತ್ತು, ತಿಕ್ಕರ ತಿಕ್ಕ. ನನಗೆ ಯಾಕಲ?
ಏ ನಿಂದೇನು ಸಣ್ಣಾಗಿ ನಡೆದದ? ಅವ ಏನಂದ?
ಏನಂದ?
ನಿನ್ನೂ ತಿಕ್ತೀನಿ ಅಂದ.
ಯಾಕಂದವ?
ಹ್ಮ್
ಅವ್ರ ಅಣ್ಣಗ ನೀನು ತಿಕ್ಕತೀನಂದ, ಉಲ್ಟಾ ಅವ ನಿನಗ ನಿನ್ ಹೆಂಡತಿನ ತಿಕ್ತೇನಂದ. ಕೇಳ ಒಂದ್ ಏನು ಅಂತೇಳಿ.
ಏ ಯಾಕರೆ ತಿಕ್ಕಕ್ಕಂಥದ್ದು ಏನಾಗ್ಯದ ನಮ್ಮಿಂದ?
ನಮ್ಮನ್ನ ಹಂತ ಏನ್ ಮಾಡ ನಿಮಗೆ?
ಅಂಥದ್ದು ಮಾಡ್ಯಾನ ಅಂತೆಲ್ಲ ಹೇಳ್ತೀನಿ.
ಅವಳು ಹಂತ ಮಾಡಾಳೆ.
ಏ ನಿಂದೇನ್ಲೇ ಭಾಳ ಆಗ್ಯದ?
ನಿಂದೇನು ನಿಂದೇನು?
ನಿಂದೇನು? ಹಲೋ ಬಾರಲೇ ಬಾ.
ಬಾ ಬಾ ಬಾ.
ಅಲ್ಲೇ ಕೊಡ್ಕೊಂಡು
ಗಂಡಸರು ಅಲ್ಲೇ ಹೊಲ್ಕೊಂಡು
ಹಿಂದಕ್ಕೆ ದುರ್ಯೋಧನ ಅಲ್ಲೇ ಹೊಡ್ಕೊಂಡ ಸತ್ತವ.
ಅವನು ಸಾವು ಅಲ್ಲಿ ತೋ ಸತ್ತ.
ಅಂದ್ರ ನಮಗೇನು ಬರುದಿಲ್ಲ ಏನ? ಏ ಬಾರಲೆ
ಏ, ನೀ ಗಂಡಸರ ಹೌದಲ್ಲ ಶೆಟ್ಟಿ ಅಂತ ಹುರುಪಿನ ಹೊಡ್ಕೊಂತಾನೆ, ನೀನು ಹೊಡ್ಕೊಂಡು ತೋರ್ತವನಿಗೆ. ನಿನ್ನ ಜಾಗ ಪರುಕಾದಂದ್ರೆ ಇಲ್ಲೇ ಶಟದೆ ನಿನ್ನ ಹೆಣ ಎತ್ತಲಿ.
ಬಾ.
ಬಾ
ಇವನು ಮುಗಿಸೇ ಬಿಡ್ತೀನಿ ಮತ್ತ.
ಬಾ ಬಾ.
ಬಾರಲೆ.